ನಮಸ್ತೆ ಫ್ರೆಂಡ್ಸ್, Nammis Hobbies YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆಲ್ಲರಿಗೂ ಒಂದು ಅತಿ ಮುಖ್ಯವಾಗಿ ಎಚ್ಚರಿಕೆ ವಹಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಇದನ್ನು ಮಾಡಿದ್ದು ಸರಿಯೋ ತಪ್ಪೋ ನನಗಂತೂ ಖಂಡಿತವಾಗಿ ಗೊತ್ತಿಲ್ಲ. ನನ್ನ ಅನುಭವಕ್ಕೆ ಬಂದಿರುವಂಥ ವಿಷಯ ಆದ್ದರಿಂದ ನನಗೆ ಯಾವ ಥರ ಅನುಭವ ಆಗಿತ್ತು, ಹಾಗೆ ಬೇರೆ ಯಾರೂ ಈ ತಪ್ಪನ್ನು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ಅಂಗಡಿಯಿಂದ ಈ ಥರ ಬೆಲ್ಲನ ತಂದಿರ್ತೀರಿ, ಅದು ಅಚ್ಚು ಬೆಲ್ಲ ಆದರೂ ಆಗ್ಬೋದು, ಹಾಗೆ ಉಂಡೆ ಬೆಲ್ಲನೂ ಕೂಡ ಆಗಿರ್ಬೋದು. ಈ ಬೆಲ್ಲದೊಳಗೆ ಏನಿದೆ ಅಂತ ಅಂಗಡಿಯಲ್ಲಿ ವ್ಯಾಪಾರ ಮಾಡೋರಿಗೂ ಗೊತ್ತಿಲ್ಲ, ತಗೊಂಡಿರುವಂಥ ನಮಗೂ ಗೊತ್ತಿರಲ್ಲ. ನಾವು ಇದನ್ನು ಮನೆಗೆ ತಂದು ಈ ಥರ ಪುಡಿ ಮಾಡಿದಾಗ ಮಾತ್ರ ಗೊತ್ತಿರುತ್ತೆ ಅದರೊಳಗೆ ಏನಿದೆ ಏನು ಅಂತ. ಖಂಡಿತವಾಗಿಯೂ ಫ್ರೆಂಡ್ಸ್, ನಾನು ಹೇಳ್ತಾ ಇದ್ದೀನಿ, ನೀವು ನಿಮ್ಮ ಮನೇಲಿ ಏನೇ ಫಂಕ್ಷನ್ ಮಾಡುವಾಗ ಪಾಯಸನ ಅಥವಾ ಇನ್ನೇನೋ ಸ್ವೀಟ್ ಮಾಡುವಾಗ ಇಡಿಯಾಗಿರುವಂಥ ಬೆಲ್ಲನ ಖಂಡಿತವಾಗ್ಲೂ ಹಾಕಬೇಡಿ. ಕೆಲವರು ಬಿಸಿಯಾಗಿರುತ್ತೆ, ಆ ಬಿಸಿಗೆ ಕರಗುತ್ತೆ, ಇಡಿದನ್ನು ಹಾಕೋಣ ಅಂತ ಹಾಕಿರ್ತಾರೆ. ನನ್ನ ಅನುಭವಕ್ಕೆ ಬಂದಿರೋ ಹಾಗೆ ನಾನು ಒಂದು ಅಡುಗೆ ವಿಡಿಯೋ ಶೂಟ್ ಮಾಡಲಿಕ್ಕೆ ಅಂತ ಹೊರಟಾಗ ಬೆಲ್ಲನ ಪುಡಿ ಮಾಡುವಾಗ ಆ ಬೆಲ್ಲದಲ್ಲಿ ನನಗೆ ಒಂದು ಡ್ರೈ ಆಗಿರುವಂತಹ ಹಲ್ಲಿ ಸಿಕ್ಕಿತ್ತು. ಅಚ್ಚು ಬೆಲ್ಲದೊಳಗೆ ಇತ್ತು. ನನಗೆ ಖಂಡಿತವಾಗೂ ಆ ಬೆಲ್ಲದೊಳಗೆ ಏನಿದೆ ಅನ್ನೋದು ಗೊತ್ತಿರಲ್ಲ. ಆ ಬೆಲ್ಲನ ಪುಡಿ ಮಾಡಿದಾಗ ಅದರೊಳಗೆ ನನಗೆ ಸಿಕ್ಕಿರೋದು. ಹಾಗೆ ನಿಮಗೂ ಸಹ ಬೆಲ್ಲ ಪುಡಿ ಮಾಡಿ ಹಾಕುವಾಗ ಏನಾದರೂ ಸಿಗ್ಬೋದು, ಖಂಡಿತವಾಗಿ ನೋಡಿ ಪುಡಿ ಮಾಡಿ ನಿಮ್ಮ ಅಡುಗೆಗೆ ಬೆಲ್ಲನ ಉಪಯೋಗಿಸಿ. ಈ ರೀತಿ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳು ಸಹ ಇರ್ತಾರೆ, ವಯಸ್ಸಾದವರು ಇರ್ತಾರೆ. ಇದರಿಂದ ನಮಗೆ ಫುಡ್ ಪಾಯ್ಸನ್ ಆಗ್ಬೋದು ಅಥವಾ ಇನ್ಯಾವ ಥರ ಆದರೂ ಜೀವಕ್ಕೆ ಆಪತ್ತು ಬಂದೇ ಬರ್ಬೋದು, ಗೊತ್ತಿಲ್ಲ ನನಗೆ. ಈ ವಿಡಿಯೋ ನಿಮ್ಮ ಯಾರಿಗಾದರೂ ಹರ್ಟ್ ಆಗಿದ್ದರೆ ಈ ವಿಡಿಯೋ ಮಾಡಿರೋದ್ರಿಂದ ಖಂಡಿತವಾಗೂ ಕ್ಷಮಿಸಿ. ನನ್ನ ಅನುಭವಕ್ಕೆ ಬಂದಿರೋ ವಿಷಯ ಆದ್ದರಿಂದ ನಾನು ನಿಮ್ಮೆಲ್ಲರ ಜೊತೆಗೆ ಇದನ್ನು ಹಂಚ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಅಡುಗೆ ಚಾನಲ್ ಮಾಡ್ತಿರೋರು ಅಥವಾ ಯಾವುದೇ ಶುಭ ಸಮಾರಂಭ ಮನೆಯಲ್ಲಿ ಆಗ್ತಾಯಿದ್ದರೆ ಪಾಯಸನೋ ಅಥವಾ ಇನ್ನೇನೇನೋ ಮಾಡಲಿಕ್ಕೆ ಅಂತ ಹೊರಟಾಗ ಖಂಡಿತವಾಗಿಯೂ ಇಡಿಯಾಗಿರುವಂಥ ಬೆಲ್ಲನ ಹಾಕ್ಲಿಕ್ಕೆ ಹೋಗಬೇಡಿ. ನೀವು ಅಂಗಡಿಯಿಂದ ಬೆಲ್ಲನ ತಂದಿದ್ದಿದ್ರೆ ಒಂದು ಕೆ ಜಿ ಅಥವಾ ಎಷ್ಟನ್ನಾರು ತಂದಿರಲಿ, ನೀವು ಆ ಬೆಲ್ಲನ ಚೆನ್ನಾಗಿ ಈ ರೀತಿ ಒಂದು ಪೇಪರ್ ಮೇಲೆ ಕವರನ್ನು ಹಾಕ್ಕೊಂಡು ನೀವು ಈ ರೀತಿ ಪುಡಿ ಮಾಡೋದ್ರಿಂದ ಪೇಪರಿಗೂ ಅಂಟಲ್ಲ. ಆ ಪುಡಿ ಮಾಡ್ತಿರುವಂತಹ ನೀವು ಕಲ್ಲು ಅಥವಾ ಕುಟ್ಟಾಣಿ ಏನೇ ತಗೊಂಡಿದ್ದಿದ್ರೂ ಅದಕ್ಕೂ ಸಹ ಅಂಟಲ್ಲ. ಈ ರೀತಿ ಪುಡಿ ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಳ್ಳಿ. ಹೀಗೆ ಹಾಕೋದ್ರಿಂದ ನೀವು ನಿಮಗೇನಾದರೂ ಅಡುಗೆ ಮಾಡುವಾಗ ಸ್ವೀಟ್ಸು ಅಥವಾ ಇನ್ನೇನಾರು ಮಾಡುವಾಗ ಎಷ್ಟು ಬೇಕೋ ಅಷ್ಟು ಬೆಲ್ಲನ ತಗೊಂಡು ಯೂಸ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಆದಷ್ಟು ಬೇಗ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಿಂದ ನಿಮಗೇನಾದರೂ ನಿಮ್ಮ ಅನಿಸಿಕೆಯನ್ನು ಹೇಳಬೇಕನ್ನೋಂಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಈ ರೀತಿ ನಾವೇನಾದರೂ ಅಡುಗೆ ಮಾಡುವಾಗ ನಮಗೆ ಬೆಲ್ಲ ಬೇಕಿದ್ದರೆ ಉಪಯೋಗಿಸ್ಬೋದು. Thank you.